ಸರ ಮ್ಯಾಗ ಇಡ್ರಿ ಲೋಗೋ.
ಇಲ್ಲ,
ಶಟ್ರ ಲೋಗೋ ಇಡೀವ್ರಿ.
ಹುಬ್ಬಳ್ಳಿ ಧಾರವಾಡ ಮತ್ತು ಧಾರವಾಡ ಜಿಲ್ಲೆ ವತಿಯಿಂದ, ಜಿಲ್ಲಾ ಪೊಲೀಸ್ ವತಿಯಿಂದ ಈ ದಿನ ಸುಮಾರು ಎರಡುನೂರ ಐವತ್ತಕ್ಕೂ ಹೆಚ್ಚು ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ದು ಒಂದು ಸಭೆಯನ್ನು ನಡೆಸಲಾಯಿತು.
ಬರ್ರಿ ಸರ್ ಈ ಕಡೆ. ಮ್ಯಾಗ ಇಡ್ರಿ.
ಕಳೆದ ಒಂದು ವಾರದಲ್ಲಿ ರಾಜ್ಯದ ವಿವಿಧ ಭಾಗದಲ್ಲಿ ನಡೆದಂಥ ಎರಡು ಪ್ರಮುಖ ಘಟನೆಗಳ ಹಿನ್ನೆಲೆಯಲ್ಲಿ ಬ್ಯಾಂಕ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸು ಮತ್ತು ಆರ್ಥಿಕ ವ್ಯವಹಾರ ಮಾಡುವಂಥ ಇದರ್ ಈ ಪ್ಲೆಡ್ಜು, ಗೋಲ್ಡ್ ಪ್ಲೆಡ್ಜ್ ಮಾಡ್ಕೊಳ್ಳುವಂಥದ್ದು ಮತ್ತು ಮೈಕ್ರೋ ಫೈನಾನ್ಸ್ಗಳು, ಇವುಗಳೆಲ್ಲ ಯಾವ ರೀತಿ ಸುರಕ್ಷತಾ ಕ್ರಮವನ್ನು ಕೈಗೊಳ್ಳಬೇಕು, ಅದರ ಜೊತೆಗೆ ಪೊಲೀಸ್ ಇಲಾಖೆ ಜೊತೆ ಯಾವ ರೀತಿ ಸಹಕಾರ ಬೇಕು ಅವರಿಗೆ ಅನ್ನೋದ್ರ ಬಗ್ಗೆ ಒಂದು ಸಭೆಯನ್ನು ಮಾಡಲಾಯಿತು. ಸುಮಾರು ಎರಡು ನೂರ ಐವತ್ತರಿಂದ ಮುನ್ನೂರು ಜನ ಒಟ್ಟು ಬ್ಯಾಂಕ್ ಅಫಿಷಿಯಲ್ಸು ಒಂದು ಸಭೆಗೆ ಬಂದಿದ್ದರು. ಮುಖ್ಯವಾಗಿ ಕರೆನ್ಸಿ ಚೆಸ್ಟ್ಗಳಿದ್ದಂಥ ಕಡೆ ಬ್ಯಾಂಕ್ಗಳಲ್ಲಿ ಎ ಟಿ ಎಂ ಕಾರ್ಡ್ಗಳಲ್ಲಿ ಮತ್ತು ಹಣವನ್ನು ಟ್ರಾನ್ಸ್ಪೋರ್ಟ್ ಮಾಡೋಂಥ ಸಂದರ್ಭದಲ್ಲಿ ಯಾವ ರೀತಿ ಮುಂಜಾಗ್ರತಾ ಕ್ರಮ ಮತ್ತು ಸುರಕ್ಷತಾ ಕ್ರಮಗಳು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಆರ್ ಬಿ ಐ ಗೈಡ್ಲೈನ್ಸ್ ಏನು ಹೇಳುತ್ತೆ, ಯಾವ ರೀತಿ ಫಾಲೋ ಆಗ್ತಾ ಇದೆ, ಎಲ್ಲಿ ಫಾಲೋ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಸಮಾಲೋಚನೆ ನಡೀತು. ಮುಂದುವರೆದು ನಮ್ಮ ಪೊಲೀಸ್ ಇಲಾಖೆಯ ಜೊತೆ ಕೂಡ ಸಾಕಷ್ಟು ವಿಷಯಗಳಲ್ಲಿ ಅವರು ಸಹಕಾರ ಕೇಳಿದ್ದಾರೆ. ಅಂದರೆ ಕರೆನ್ಸಿ ಚೆಸ್ಟಿಂದ ಹಣ ತಗೊಂಡೋಗುವಂಥ ಸಂದರ್ಭದಲ್ಲಿ ಮತ್ತು ಔಟ್ ಆಫ್ ಸಿಟಿ ಮತ್ತು ಬೆಲ್ಗಾಮ್ ಮತ್ತು ಬೇರೆ ಬೇರೆ ಕಡೆಯಿಂದ ಬೆಂಗಳೂರಿಂದ ಎಲ್ಲ ಹಣ ತರುವಂಥದ್ದು ಇರುತ್ತೆ ಮೇಜರ್ ಅಮೌಂಟ್ ಅಂತ ಸಂದರ್ಭದಲ್ಲಿ ನಮಗೆ ಇಮಿಡಿಯೇಟ್ ಆಗಿ ಒದಗಿಸ್ಕೊಡ್ಬೇಕು. ಕೆಲವು law and order issues, V I P visits ಇದ್ದಾಗ ನಮಗೆ one or two days delay ಆಗುತ್ತೆ, ಅದನ್ನು ಸ್ವಲ್ಪ ಹೆಚ್ಚು ವರಿಯಾಗಿ ವಹಿಸ್ಬೇಕು, ಒದಗಿಸ್ಕೊಡ್ಬೇಕು ಅನ್ನುವಂಥದ್ದು ಒಂದು ಮನವಿ ಮಾಡಿದ್ದಾರೆ. ಅದ್ರ ಜೊತೆಗೆ ಅವ್ರಿಗೆ ಕೂಡ ತಮ್ಮ ಬ್ಯಾಂಕ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಪ್ರಿಮೈಸಸ್ಸಲ್ಲಿ ಯಾವ ರೀತಿ ಸುರಕ್ಷತಾ ಕ್ರಮಗಳು ಕೈಗೊಳ್ಳಬೇಕು, ಅದು ಸಿ ಸಿ ಟಿ ವಿ ಹಾಕುವಂಥದ್ದು ಇರ್ಬೋದು, ಸೆಕ್ಯೂರಿಟಿ ಪರ್ಸನಲ್ಸ್ ಇಟ್ಕೊಳ್ಳುವಂಥದ್ದು ಇರ್ಬೋದು, ಅಲಾರಮ್ ಸಿಸ್ಟಮ್ಸ್ ಇರ್ಬೋದು, ಮತ್ತು ಈ ಪ್ರೈವೇಟ್ ಹಣ ಟ್ರಾನ್ಸ್ಪೋರ್ಟ್ ಮಾಡುವಂಥ ಕಂ ಏಜೆನ್ಸೀಸ್ ಏನಿದ್ದಾವೆ ಅವುಗಳಲ್ಲಿರುವಂಥ ಎಂಪ್ಲಾಯೀಸು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ಕೊಳ್ಳುವಂಥದ್ದು, ಪೊಲೀಸ್ ವೆರಿಫಿಕೇಷನ್ ಮಾಡಿಸುವಂಥದ್ದು ಸೇರಿದಂತೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಹುಬ್ಬಳ್ಳಿ ಧಾರವಾಡ ನಗರದಲ್ಲೇ ಸುಮಾರು ಎರಡುನೂರೈವತ್ತಕ್ಕೂ ಹೆಚ್ಚು ಬ್ಯಾಂಕ್ಸ್ ಇದ್ದಾವೆ, ಒಂಬತ್ತು ಕರೆ ಕರೆನ್ಸಿ ಚೆಸ್ಟ್ ಇದ್ದಾವೆ. ಅದೇ ರೀತಿ ರೂರಲ್ ಏರಿಯಾಗಳಲ್ಲಿ more than hundred different banks ಇದ್ದಾವೆ ಮತ್ತು ಕರೆನ್ಸಿ ಚೆಸ್ಟ್ ಕೂಡ ಇದೆ. ಮೈಕ್ರೋ ಫೈನಾನ್ಸು ರೂರಲ್ ಅರ್ಬನ್ ಎರಡೂ ಕಡೆನೂ ತುಂಬ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ನಮ್ಮಲ್ಲಿ ಈ ಹಿಂದೆ ನಡೆದಂಥ ಅಫೆನ್ಸಸ್ ನೋಡಿದಾಗ ಒಂದು ಮೈಕ್ರೋ ಫೈನಾನ್ಸ್ ರಿಲೇಟೆಡ್ ಹಣ ಸುಮಾರು ಒಂದು ಕೋಟಿಗೂ ಹೆಚ್ಚು ಹಣನ ದೋಚ್ಕೊಂಡು ಹೋಗಿದ್ರು. ಹಾಗಾಗಿ ಒಂದು ಸಮಗ್ರ ಸುರಕ್ಷತಾ ವ್ಯವಸ್ಥೆ ಯಾವ ರೀತಿ ನಿರ್ಮಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಮತ್ತು ಠಾಣಾ ಬ್ಯಾಂಕ್ ಪ್ರಿಮೈಸಸ್ ಅಲ್ಲಿ ಯಾರಾದರೂ ಅನುಮಾನಾಸ್ಪದವಾಗಿ ಬಂದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಅಲರ್ಟ್ ಆಗಿರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಾಯ್ತು.
ಸರ್, ಈಗ ಈ ಕೆಲವೊಂದಕ್ಕೆ ಸೆಕ್ಯೂರಿಟಿ ಇಲ್ಲ ಅಂತ ಹೇಳ ಅಂದ್ರೆ
ಸರ್,
ಸೆಕ್ಯೂರಿಟಿ ಗಾರ್ಡ್
ಸೆಕ್ಯೂರಿಟಿ ಇಲ್ಲ ಅಂತ
ಈಗ ನಾವು ಕೂಡ ನಾವು
ಸಮಸ್ಯೆ ಮಾಡಿಲ್ಲ.
ಹೇಳ್ತಿದ್ದಾರೆ, ಮತ್ತು ಅಂಥ ಸಂದರ್ಭದಲ್ಲಿ ಯಾವ ರೀತಿ ಇದು?
ಈಗ ತಾವೆಲ್ಲ ಕೂಡ ವಿಟ್ನೆಸ್ ಮಾಡಿದ್ದೀರಿ. ಇವಾಗ ನಮ್ಮ ಕಾಲದಲ್ಲೇ ಎ ಟಿ ಎಮ್ಗಳೆಲ್ಲ ಬಂದದ್ದು. ಎ ಟಿ ಎಮ್ ಪ್ರಾರಂಭ ಆದಾಗ ಒಂದು ಸೆಕ್ಯೂರಿಟಿ ಬೆಳಗ್ಗೆ ಸಹ ರಾತ್ರಿ ಕಂಪಲ್ಸರಿ ಇರ್ತಿದ್ರು. ಇವಾಗ ನಾವು ಕೇಳಿದ್ರೆ ಇಲ್ಲ ಸರ್, ನಮಗೆ ಆರ್ ಆರ್ ಬಿ ಐ ಗೈಡ್ಲೈನ್ಸೇ ನಮಗೆ ಆನ್ಲೈನ್ ವರ್ಚುವಲ್ ಕೆಲವು ಕಡೆ ವೈಲೇಟ್ ಆಗುತ್ತೆ. ಅದ್ರ ಜೊತೆಗೆ ವಿತಿನ್ the bank ಕೆಲವು ಒಂದು ಯಾವುದೋ ಒಂದು ಮೇಜರ್ ಬ್ಯಾಂಕ್ ಇದೆ, ಅಲ್ಲಿ ಬ್ಯಾಂಕ್ ಟು ಬ್ಯಾಂಕ್ ಹಣ ಟ್ರಾನ್ಸ್ ಟ್ರಾನ್ಸ್ ಟ್ರಾನ್ಸ್ಪೋರ್ಟೇಷನ್ ಮಾಡುವಂಥ ಸಂದರ್ಭದಲ್ಲಿ ಅಫಿಷಿಯಲ್ಸೇ ಇಟ್ಕೊಂಡು ಹೋಗುವಂಥದ್ದು ಕೆಲವು ಸಂದರ್ಭ ಆಗುತ್ತೆ. ಸೊ ಅದೆಲ್ಲ ಇಂಟರ್ನಲ್ಲಿ ಒಂದು joint security audit, police department plus ಅವರ ಬ್ಯಾಂಕ್ ಅಫಿಷಿಯಲ್ಸ್ ಏನಿದ್ದಾರೆ, ಒಂದು joint security audit of all financial establishments in each police station ಮಾಡಿಬಿಟ್ಟು ಅದೊಂದು ವರದಿಯನ್ನು ಸಂಬಂಧಪಟ್ಟ ಬ್ಯಾಂಕ್ಗಳಿಗೆ ಕೊಡಬೇಕು. ಮತ್ತು ಅದನ್ನು ಉಪಯೋಗಿಸ್ಕೊಂಡು ಅವರ ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡ್ಕೊಂಡು ಇನ್ನೂ ಹೆಚ್ಚುವರಿ ಸುರಕ್ಷತಾ ಕ್ರಮಗಳನ್ನ ಯಾವ ರೀತಿ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತಂದು ಕೂಡ ನಮಗೆ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. Thank you.